ಆನೇಕಲ್ ತಾಲೂಕಿನ ಹಳೆ ಚಂದಾಪುರ ಬಳಿ ಇರುವ ಟಿಎಸ್ ಗಾರ್ಡನ್ ಆವರಣದಲ್ಲಿ ಕರ್ನಾಟಕ ರಾಜ್ಯ ಮಗ್ಗದವರ ಸಂಘದ ವತಿಯಿಂದ ಕರುನಾಡ ವೀರ ಮಾತೆ ಒನಕೆ ಓಬವ್ವನ ಜಯಂತ್ಯೋತ್ಸವವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಮಗ್ಗದವರ ಸಂಘದ ಪದಾಧಿಕಾರಿಗಳು ಮತ್ತು ಮಗ್ಗದ ಕುಲ ಬಾಂಧವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಹಾಗೂ ಕರುನಾಡ ವೀರಮಾತೆ ಒನಕೆ ಓಬವ್ವನ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ಪುಷ್ಪನಮನ ಸಲ್ಲಿಸಿದರು. ಹಾಗೆಯೇ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇನ್ನು ಈ ವೇಳೆ ಕರ್ನಾಟಕ ರಾಜ್ಯ ಮಗ್ಗದವರ ಸಂಘದ ಪದಾಧಿಕಾರಿಗಳು ಮಾತನಾಡಿ, ವೀರ ವನಿತೆ ಒನಕೆ ಓಬವ್ವನ ಸಮಯ ಪ್ರಜ್ಞೆ, ಧೈರ್ಯ ಮತ್ತು ಸಾಹಸ ನಾಡಿನ ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿಯಾಗಬೇಕು ಎಂದರು. ಓರ್ವ ಕೋಟೆ ಕಾವಲುಗಾರನ ಹೆಂಡತಿಯಾಗಿ ಕೋಟೆಗೆ ಆಪತ್ತು ಎದುರಾದಾಗ ಸಮಯ ಪ್ರಜ್ಞೆಯಿಂದ ವೈರಿಗಳ ರುಂಡ ಚಂಡಾಡಿದ ವೀರ ವನಿತೆ ಓಬವ್ವ ಎಲ್ಲರಿಗೂ ಮಾದರಿಯಾಗಬೇಕು ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಮಗ್ಗದ ಕುಟುಂಬದ ಸಂಸ್ಥಾಪಕ ಅಧ್ಯಕ್ಷರಾದ ಯೋಗೇಶ್ ರವರು, ಕರ್ನಾಟಕ ರಾಜ್ಯ ಮಗ್ಗದವರ ಸಂಘದ ಅಧ್ಯಕ್ಷರಾದ ದಯಾನಂದ್, ಗಣಗಲೂರು ರಾಜಣ್ಣ, ರಾಮಸಾಗರ ವೆಂಕಟಸ್ವಾಮಿ, ದೊಡ್ಡತಿಮ್ಮಸಂದ್ರ ರಮೇಶ್, ಇಂಡ್ಲಬೆಲೆ ಶಿವಕುಮಾರ್, ಗೋಪಾಲಕೃಷ್ಣ, ಮೈಕೋ ನಾಗರಾಜ್, ಮೆಣಸಿಕಾನಹಳ್ಳಿ ಮುನಿರಾಜು, ಬುಕ್ಕಸಾಗರ ರಾಜಪ್ಪ, ಇಂಡ್ಲವಾಡಿ ಬಸವರಾಜ್, ಚಿಕ್ಕದಾಸರಹಳ್ಳಿ ಶ್ರೀನಿವಾಸ್, ಈರಣ್ಣ, ಚಿಕ್ಕದಾಸರಹಳ್ಳಿ ಅಶೋಕ್, ರಾಮಸಾಗರ ನಾಗೇಶ್, ಕೆಸಿ ನಾಗರಾಜ್, ಸಂಪಂಗಿ ಮಹದೇಶ್, ಕೃಷ್ಣಮೂರ್ತಿ, ಹಿನ್ನಕ್ಕಿ ಮಂಜು ಮತ್ತು ಕರ್ನಾಟಕ ರಾಜ್ಯ ಮಗ್ಗದವರ ಸಂಘದ ಪದಾಧಿಕಾರಿಗಳು ಹಾಗೂ ಮಗ್ಗದ ಕುಲ ಬಾಂಧವರು ಹಾಜರಿದ್ದರು.
ಭೂಮಿ ತಾಯಿಯೇ ನಿನಗೆ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ.
महाकाय सूर्यकोटि समप्रभा निर्विघ्नं कुरु मे देव सर्वकार्येषु सर्वदा।
ಸೊ ನನಗಂತೂ ಬಹಳ ಅದ್ಭುತವಾದ ಕಾರ್ಯಕ್ರಮ ಅಂತ ಅನಿಸ್ತು. ಸೊ ಮೊಟ್ಟ ಮೊದಲನೇ ಬಾರಿಗೆ ಇತಿಹಾಸ ಪ್ರಸಿದ್ಧವಾದ ಒಂದು ವೀರ ವನಿತೆ ಒನಕೆ ಓಬವ್ವ ನಮ್ಮ ಕುಟುಂಬದವರು ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಸೊ ಇತಿಹಾಸದಲ್ಲಿ ಇದನ್ನ ಪುಟಗಳಲ್ಲಿ ಮುಚ್ಚಿಟ್ಬಿಟ್ಟಿದ್ರು, ಅದನ್ನ ಹೊರದು ತೆಗೆ ಹೊರ ತೆಗೆದು ಇತಿಹಾಸದಲ್ಲಿ ನಮ್ದು ಒಂದು ಸ್ಥಾನಮಾನ ಇದೆ ಅನ್ನೋದನ್ನ ಇಡೀ ಪ್ರಪಂಚಕ್ಕೆ ತೋರಿಸ್ಕೊಟ್ಟಂತ ಮಗ್ಗದ ಕುಟುಂಬದ ಎಲ್ಲ ಕಾರ್ಯನಿರತ ಬಂಧುಗಳಿಗೆ ನನ್ನ ಜೈ ಭೀಮ್ ವಂದನೆಗಳು.
ಶ್ರೀಯುತ ಬಿ ಎಸ್ ಯಡಿಯೂರಪ್ಪನವರ ಸರ್ಕಾರದ ವತಿಯಿಂದ ಏನು ವೀರ ವನಿತೆ ಒನಕೆ ಓಬವ್ವ ಜಯಂತ್ಯೋತ್ಸವನ್ನ ಮೊದಲನೆಯದಾಗಿ ಚಿತ್ರದುರ್ಗದಲ್ಲಿ ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ಅಲ್ಲಿ ಆಚರಣೆ ಆಯಿತು. ಅದಾದ ನಂತರ ಇವತ್ತು ಭಾರತದ ಇತಿಹಾಸದಲ್ಲೇ ಒನಕೆ ಓಬವ್ವನ ಜಯಂತ್ಯೋತ್ಸವನ್ನ ಮಾಡಬೇಕು, ವೀರ ವನಿತೆಯನ್ನ ಇಡೀ ಭಾರತದ ಇತಿಹಾಸದಲ್ಲಿ ಬರಿಬೇಕು ಅಂತೇಳಿ ಇವತ್ತು ಆಗ್ಲೇ ಅಣ್ಣವ್ರು ಮುನ್ಸಮಣ್ಣವ್ರು ಹೇಳಿದ್ರು. ಛಲವಾದಿ ಕುಟುಂಬದಲ್ಲಿ ಹುಟ್ಟಿ ವೀರ ಮಹಿಳೆ ಅವತ್ತಿನ ದಿನದಲ್ಲಿ ಧೈರ್ಯ ಮತ್ತು ಸಾಹಸಕ್ಕೆ ಹೆಸರಾದವರು ಒನಕೆ ಓಬವ್ವನವರು.
ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಕೊಬೇಕು ಅಂತಂದರೆ ಒನಕೆ ಓಬಮ್ಮನವರು ನಮ್ಮವರು ಅಂತ ಇವತ್ತು ಗೋಪಾಲಣ್ಣವರು ನಮ್ಮ ಮಗ್ಗದವರು ಸಂಘದ ವತಿಯಿಂದ ನನಗೆ ಗೊತ್ತಾಯಿತು. ಇದುವರೆಗೂ ನಮ್ಗೆ ಗೊತ್ತಿರಲಿಲ್ಲ. ಎಷ್ಟೋ ವಿಚಾರ ಯಾರಿಗೂ ಗೊತ್ತಿರೋದಿಲ್ಲ.
ಒಬ್ಬ ಚಿತ್ರದುರ್ಗ ಜಿಲ್ಲೆಯಲ್ಲಿ ಮಾದಯ್ಯನ ಮಗಳು ಕಾವಲುಗಾರ ನನ್ನ ಮದುವೆಯಾಗಿ ಆ ಕೋಟೆ ಕಾಯುವಂಥ ಸಂದರ್ಭ ಬಂದಾಗ ಆ ಯಮ್ಮ ಎಷ್ಟು ರಕ್ಷಣಾತ್ಮಕವಾಗಿ ತನ್ನ ನಾಡನ್ನು ಉಳಿಸ್ಕೊಂಡಿತ್ತು ಮತ್ತು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿತ್ತು. ಇಡೀ ಇತಿಹಾಸದಲ್ಲೇ ಅದನ್ನು ತಿಳ್ಕೊಳ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ.
ಹದಿನೆಂಟನೇ ಶತಮಾನದಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಆ ಒಂದು ಘಟಕ ಕಾಲಘಟ್ಟದಲ್ಲಿ ಇಂಥ ಒಂದು ವೀರ ಒನಕೆ ಓಬವ್ವ, ಮುದ್ದ ಹನುಮನ ಹೆಂಡತಿ, ಆ ಒಂದು ಧೈರ್ಯ ಸಾಹಸ ಎಲ್ಲ ಹೆಣ್ಣು ಮಕ್ಳಿಗೂ ಇರಬೇಕು. ಆ ಒಂದು ಕಾಲಘಟ್ಟದಲ್ಲೇ ಇಂಥ ಒಂದು ಧೈರ್ಯಶಾಲಿ ಇದ್ಲು ಅಂತ ಅನ್ನುವಂಥದ್ದೇ ನಮ್ಮೆಲ್ಲರ ಹೆಮ್ಮೆ.
ಮತ್ತೆ ಆ ಒಂದು ಹೆಣ್ಣುಮಗಳು ನಮ್ಮ ಸಮುದಾಯದ ಒಂದು ಹೆಣ್ಣುಮಗಳು ಅಂತ ಹೇಳೋದ್ರಲ್ಲಿ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಇದೆ.
ನಾವು ಇದರಿಂದ ಏನು ಆದರ್ಶವಾಗಿ ನಾವು ತಗೊಳ್ಬೇಕು ಅಂದ್ರೆ, ಒಂದು ಒನಕೆ ಓಬವ್ವ ಏನು ಒಂದು ರಾಜಮನೆತನದಿಂದ ಬಂದಂತ ಮಹಿಳೆ ಅಲ್ಲ, ಮತ್ತೊಂದು ಆ, ಯಾವುದೋ ಒಂದು ಹಿನ್ನೆಲೆ ಇರುವಂತಹ ಮಹಿಳೆ ಅಲ್ಲ, ಒಂದು ಸಾಮಾನ್ಯ ಮಹಿಳೆ ಅಸಾಮಾನ್ಯದ ಒಂದು ಆ, ದಿಟ್ಟ ಒಂದು ಹೆಜ್ಜೆಯನ್ನ ಇಟ್ಟು ಒಂದು ತ್ಯಾಗ ಬಲಿದಾನವನ್ನ ಮಾಡಿದಂತ ಒಂದು ಮಹಿಳೆ. ಆ ಮಹಿಳೆಯನ್ನ ನೆನೆಯೋದೇ ನಮ್ಮೆಲ್ಲರ ಒಂದು ಆ ಏನಂತೀರ ಒಂದು ಪುಣ್ಯ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ.
ನಾವು ಮಗ್ಗದ ಸಂಘ ಸಂಘದ ವತಿಯಿಂದ ನಾವು ಮುಂದೆ ಹೋಗಿ ಮತ್ತೆ ಸರ್ಕಾರಗಳಿಗೆ ಹೋಗಿ ಇದು ಮಾಡಿ ಪ್ರತಿ ವರ್ಷನೂ ಎಲ್ಲ ಸ್ಕೂಲ್ಗಳಲ್ಲಾಗಲಿ, ಒಳ್ಳೆ ಒಂದು ಒಂದು ಸರ್ಕಾರಿ ಕಚೇರಿಗಳಾಗಲಿ ನಾವು ಒನಕೆ ಓಬವ್ವ ಜಯಂತಿಯನ್ನು ಆಚರಣೆ ಮಾಡಬೇಕು. ಆ ನಿಟ್ಟಿನಲ್ಲೆಲ್ಲ ನಾವು ಹೆಜ್ಜೆ ಇಡಬೇಕು. ಯಾಕಂದರೆ ಎಲ್ಲರೂ ನಾವು ಆರ್ಥಿಕವಾಗಿ ಸದೃಢವಾಗಿ ಆಗ್ತಾ ಇದ್ದೀವಿ ಪ್ರತಿಯೊಬ್ಬರು. ಅದಕ್ಕೆ ಕಾರಣ ಯಾರಂದರೆ ಬಾಬಾ ಸಾಹೇಬರು. ಅವ್ರು ಕೊಟ್ಟಂತಹ ಆ ಸಂವಿಧಾನದಲ್ಲಿ ಆ ಅಡಿನಲ್ಲಿ ನಾವು ಹೋಗಿ ಇವತ್ತು ನಾವು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ನಾವು ಮುಂದುವರೆದಿದ್ದೀವಿ.
ಇಡೀ ಭಾರತದಲ್ಲಿ ಬ್ರಿಟಿಷರು ಈ ಭಾರತ ಬಿಟ್ಟು ತೊಲಗಿ ಅನ್ನೋ ಒಂದು ಹೋರಾಟ ಇಡೀ ಭಾರತದಲ್ಲಿ ಎಲ್ಲ ರಾಜ್ಯಗಳಲ್ಲಿ ಕೂಡ ಒಂದು ವಿ ಒಂದು ಸತತವಾದಂಥ ಹೋರಾಟಗಳು ಬ್ರಿಟಿಷರ ವಿರುದ್ಧ ನಡೀತಾ ಇರ್ತೈತೆ. ಕೆಲವು ರಾಜರು ಬ್ರಿಟಿಷರ ಏಜೆಂಟರಾಗಿರ್ತಾರೆ, ಭಾರತದಲ್ಲಿ ಬ್ರಿಟಿಷರ ಏಜೆಂಟರಾಗಿರ್ತಾರೆ. ಆದರೆ ಈ ಚಿತ್ರದುರ್ಗ ಮತ್ತು ಮೈಸೂರು ಪ್ರಾಂತ್ಯದ ಟಿಪ್ಪು ಸುಲ್ತಾನ್ ಇವರು ಬ್ರಿಟಿಷರ ವಿರುದ್ಧವಾದಂಥ ಹೋರಾಟದಲ್ಲಿ ಅವ್ರ ವಿರುದ್ಧವಾದಂಥ ಅವ್ರನ್ನ ಓಡಿಸ್ಬೇಕು, ಅದ್ರ ವಿರುದ್ಧವಾದಂಥ ಒಂದು ಐತಿಹಾಸಿಕ ಚರಿತ್ರೆ ಇರುವಂಥ, ಚರಿತ್ರೆಗೆ ಒಳಗಾಗಿರುವಂಥ ಕೆಲವು ರಾಜರನ್ನ ಇವತ್ತು ನಾವು ಸ್ಮರಿಸಬೇಕಾಗಿದೆ. ಅಂಥ ಮಹಾಸಂಸ್ಥಾನಗಳಲ್ಲಿ ಕೆಲಸವನ್ನು ನಿರ್ ನಿರ್ವಹಣೆ ಮಾಡ್ತಾ ಇರೋಂಥ ಒಂದು ಮಹಿಳೆ ನಮ್ಮ ಒನಕೆ ಓಬವ್ವ. ಅದರಲ್ಲಿ ಒಂದು ಕೆಳ ಹಂತದ ನಾವು ಎಷ್ಟು ತುಂಬ ಅವಕಾಶಗಳ ವಂಚಿತರಾಗಿ, ನಮ್ಮನ್ನು ಭಾಳ ಅಸ್ಪೃಶ್ಯರಾಗಿ, ನಮ್ಮನ್ನು ಅಸಮಾನತೆಯಿಂದ ನೋಡ್ತಾ ಇದ್ದಂಥ ಸಮಾಜದಲ್ಲಿ ಇಂಥ ಒಂದು ಶೌರ್ಯ, ಇಂಥ ಒಂದು ಶಕ್ತಿ, ಇಂಥ ಒಂದು ಸಾಮರ್ಥ್ಯ ಆಗಿನ ಕಾಲಘಟ್ಟದಲ್ಲಿ ಇದೆ ಅಂತ ಹೇಳಿದ್ರೆ ಅವರನ್ನು ನೆನಪಿಸ್ಕೊಳ್ಳೋಂಥದ್ದು, ಹೊಸ ಸಮಾಜಕ್ಕೆ ಅವರ ಪರಿಚಯವನ್ನು ಮಾಡೋಂಥದ್ದು, ಹೊಸ ಮಹಿಳೆಯರಿಗೆ ಇವರ ಹೆಸರಿನಲ್ಲಿ ಆ ಹಿಮ್ ಭಾಳಷ್ಟು ಮಹಿಳೆಯರು ಇವತ್ತು ಇಡೀ ಈ ವ್ಯವಸ್ಥೆಯಲ್ಲಿ ಈಗಿರುವಂಥ ಸಮಾಜದ ವ್ಯವಸ್ಥೆ.
ಎಸ್ ಸಿ ಎಸ್ ಟಿಗೆ ಇದ್ದಿದ್ದು ಅವಾಗ, ಎಸ್ ಸಿ ಎಸ್ ಟಿಗೆ ಇದ್ದಿದ್ದು ಆವಾಗ ನಮ್ಮನ್ನ ಎಲ್ಲೂ ಒಳಗೆ ಬಿಟ್ಕೊಳಲ್ಲ, ಬಾವಿಲಿ ನೀರು ಸೇರಿಸೋಲ್ಲ, ದೇವಸ್ಥಾನದ ಒಳಗೆ ಕರೆಯಲ್ಲ, ಅವ್ರ ಮನೆ ಒಳಗೆ ಸೇರಿಸೋಲ್ಲ ಅಂತೇಳಿ ಇವರು ಅಡ್ಡಿ ಹಾಕ್ತಾರೆ. ಆವಾಗ ಇಲ್ಲ, ಎಲ್ಲರೂ ಮೀಟಿಂಗ್ ಸೇರಿ, ಇಲ್ಲ ನೀವು ಬನ್ನಿ, ನೀವು ಬನ್ನಿ, ನಾವಿವಾಗೆಲ್ಲ ಒಂದೇ, ನಿಮ್ಮ ಮನೆಗೆ ನಾವು ಬರ್ಬೋದು, ನಮ್ಮ ಮನೆಗೆ ನೀವು ಹೋಗ್ಬೋದು, ನಿಮ್ಮ ಮನೇಲಿ ಕಾಫಿ ನಾವು ಕೊಡ್ತೀವಿ, ನಮ್ಮ ಮನೇಲಿ ಕಾಫಿ ನೀವು ಕುಡೀರಿ ಅಂತೇಳಿ ನಲವತ್ತೇಳರಲ್ಲಿ ಸ್ವತಂತ್ರಕ್ಕೆ ಕಾರಣವಾದಂಥವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಇಪ್ಪತ್ತೊಂದರಲ್ಲಿ ಆನೇಕಲ್ ಬಹಳ ಅದ್ಧೂರಿಯಾಗಿ ಮಾಡಿದ್ದೀವಿ. ಒನಕೆ ಓಬವ್ವನ ಜಯಂತಿಯನ್ನ ಈ ತಾಲೂಕಿನಲ್ಲಿ ಬಹಳ ಅದ್ಭುತವಾಗಿ ಮಾಡ ಮಾಡಲಿಕ್ಕೆ ಎಲ್ಲ ಸಹಕಾರ ನೀಡಿದಂಥ ಅಂದಿನ ದಿನಗಳಲ್ಲಿ ಇಂದಿಗೂ ಸಹ ಎಲ್ಲ ನಮ್ಮ ಜೊತೆಲಿರುವಂಥ ಎಲ್ಲ ನನ್ನ ಕುಟುಂಬದವರಿಗೆ ಮತ್ತೊಮ್ಮೆ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೀನಿ. ಈಗ ಅದೇ ಒಂದು ಕಾರ್ಯಕ್ರಮವನ್ನ, ಒನಕೆ ಓಬವ್ವನ ಜಯಂತಿ ಕಾರ್ಯಕ್ರಮವನ್ನ ಪ್ರತಿ ವರ್ಷವೂ ಸಹ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತೊಂದರ ನಂತರ ಪ್ರತಿ ವರ್ಷವೂ ಸಹ ಸರಳ ರೀತಿಯಲ್ಲಾದರೂ ಎಲ್ಲೋ ಒಂದು ಕಾರ್ಯಕ್ರಮವನ್ನ ಆ ಒಂದು ದಿನದಲ್ಲಿ ಫೋಟೋ ಇಟ್ಟು ಪೂಜೆ ಮಾಡಿ ಜಯಂತ್ಯೋತ್ಸವವನ್ನು ಮಾಡೋ ಮೂಲಕ ಈ ಕಾರ್ಯಕ್ರಮವನ್ನ ಮುನ್ನಡೆಸ್ಕೊಂಡು ಬರ್ತಾ ಇದ್ವಿ ಮಗ್ಗದ ಕುಟುಂಬದ ವತಿಯಿಂದ. ಈ ಒಂದು ಕಾರ್ಯಕ್ರಮ ಇವತ್ತೂ ಸಹ ನಾನು ಮತ್ತೆ ನಮ್ಮ ಶ್ರೀನಿವಾಸ್ ಅವರು, ವೆಂಕಟರಮಣ್ಣವರು ಮತ್ತೆ ನಮ್ಮ ಶಿವಣ್ಣವರು ಕುಳಿತು ಹನ್ನೊಂದನೇ ತಾರೀಕು ಚರ್ಚೆ ಮಾಡಲೇಬೇಕು, ಮತ್ತೆ ಈ ಕಾರ್ಯಕ್ರಮವನ್ನು ಸರಳ ರೀತಿಯಲ್ಲಾದರೂ ಮಾಡಬೇಕಂತೇಳಿ ತೀರ್ಮಾನ ಮಾಡಿದಾಗ ಎಲ್ಲರೂ ಸಹ ಆ ಭಾಗಗಳಿಗೆ ಫೋನ್ಗಳನ್ನು ಮಾಡಿ ಫೋನ್ ಮಾಡಿ ಈ ಕಾರ್ಯಕ್ರಮಕ್ಕೆ ಬನ್ನಿ ಅಂತೇಳಿ ನಮ್ಮ ಸಮುದಾಯದವನ್ನು ಕರೆದಿದ್ದಕ್ಕೆ ಸರಳ ರೀತಿಯಾದರೂ ಬಹಳ ಜನ ಬಂದಿದ್ದಾರೆ. ಎಲ್ಲವರಿಗೂ ಬಂದಂತ ಎಲ್ಲ ನನ್ನ ಸಮುದಾಯಕ್ಕೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ನಾವು ನಮ್ಮ ಬಸಣ್ಣವರು ಹೇಳ್ತಾ ಇದ್ರು, ಎಲ್ಲೋ ಕುಂಠಿತ ಆಗಿದೆ, ಮತ್ತೆ ಅಲ್ಲಿನ ಸಂಖ್ಯೆ ಇಲ್ಲ ಅಂತೇಳಿ. ನಾವ್ಯಾರು ಕುಂಠಿತ ಆಗಿಲ್ಲ, ಅದೇ ಕಾರ್ಯಕ್ರಮ ಮಾಡ್ತೀವಿ, ಅದೇ ಜನ ಇದ್ದೀವಿ, ಮತ್ತೆ ಅಷ್ಟೇ ಒಗ್ಗಟ್ಟಲ್ಲೂ ಇದ್ದೀವಿ. ಈಗ ಈ ಸಮುದಾಯ ಯಾವತ್ತೂ ಸಹ ಈ ಸಮುದಾಯ ಕುಗ್ಗಿಲ್ಲ, ಹಿಂದೆ ಹೋಗೋದಿಲ್ಲ. ಮತ್ತೆ ಅಂತ ಅವಕಾಶ ಮಾಡಿಕೊಟ್ಟಂತ ಮಾಡಿಕೊಟ್ರೆ ನಾವೆಲ್ಲರೂ ಅಭಿಮಾನದಿಂದ ಮತ್ತೆ ಅದೇ ಕಾರ್ಯಕ್ರಮ ಮಾಡಬೇಕು, ಅಷ್ಟೇ ವಿಜೃಂಭಣೆ ವಿಜೃಂಭಣೆಯಿಂದ ಮಾಡ್ಬೇಕಂತ ಎಲ್ಲರೂ ಸಹಕಾರ ಕೊಟ್ರೆ ಅದಕ್ಕಿಂತ ಹೆಚ್ಚಿನದಾಗಿ ನಿಮ್ಮೆಲ್ಲರೂ ಸಹಕಾರದಿಂದ ಮಾಡೋಕ್ಕೆ ಇಷ್ಟಪಡ್ತೀವಿ. ಅಷ್ಟೇ ಹುಮ್ಮಸ್ಸಿಂದ ಕೂಡ ಇದ್ದೀವಿ ನಾವು. ಮತ್ತೆ ಈ ಒಂದು ಮಗ್ಗದ ಸಮುದಾಯವನ್ನು ಕಟ್ಟಲಿಕ್ಕೆ ಮುಂದಿನ ಈ ತಾಲೂಕು ಮತ್ತು ಜಿಲ್ಲಾ ಸಮಿತಿಗಳನ್ನು ಆಯ್ಕೆ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿದ್ದೀವಿ. ತಾವೆಲ್ಲರೂ ಯಾರಾದರೂ ಸಹ ಇಲ್ಲಿ ನಮ್ಮ ಶ್ರೀನಿವಾಸ್ ಅವ್ರ ಕೈಗೆ ಹೆಸರನ್ನು ಕೊಡ್ಬೇಕಂತ ಹೇಳ್ತಾ ಇದ್ದೀವಿ. ಬೇಕಂತ ನಾವು ಕೆಲಸ ಮಾಡ್ತೀವಿ, ಮಗ್ಗದ ಕುಟುಂಬಕ್ಕೆ ಶ್ರಮ ಪಡ್ತೀವಿ, ಸಮಯ ಕೊಡ್ತೀವಿ, ಮತ್ತೆ ನಾವು ಸಮುದಾಯವನ್ನು ಕಟ್ಟಲಿಕ್ಕೆ ಇಷ್ಟಪಟ್ಟು ನಾವು ಕೆಲಸ ಮಾಡ್ತೀವಿ ಅನ್ನೋರು ದಯವಿಟ್ಟು ಜಿಲ್ಲಾ ಸಮಿತಿ ಮತ್ತು ತಾಲೂಕು ಸಮಿತಿಗಳನ್ನ ಮಾಡ್ಲಿಕ್ಕೆ ತಯಾರಿದ್ದೀವಿ. ಮತ್ತೆ ರಾಜ್ಯ ಉಪಾಧ್ಯಕ್ಷರು ಸಹ ಬಂದಿದ್ದಾರೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಸಹ ಬಂದಿದ್ದಾರೆ. ಆ ಅವರ ಸಮ್ಮುಖದಲ್ಲಿ ಜಿಲ್ಲಾ ಮತ್ತು ತಾಲೂಕು ಸಮಿತಿಗಳ ರಚನೆ ಮಾಡ್ತೀವಿ. ಯಾರು ಅಪೇಕ್ಷಿತರಿದ್ದೀರೋ ಅವರು ದಯವಿಟ್ಟು ಹೆಸರುಗಳನ್ನ ಸೂಚನೆ ಮಾಡಿ ಅಲ್ಲಿ ಕೊಟ್ಟಬೇಕು. ಮುಂದಿನ ದಿನಗಳಲ್ಲಿ ರಾಜ್ಯ ಸಮಿತಿಯಲ್ಲಿಟ್ಟು ಯಾವ ಯಾರನ್ನ ಯಾವ ಯಾವ ಸಮಿತಿಗಳಿಗೆ ರಚನೆ ಮಾಡ್ಕೊಳ್ಬೇಕನ್ನೋ ತೀರ್ಮಾನ ಮಾಡ್ತೀವಿ.
ಬೇರೆ ಬೇರೆ ಜನಾಂಗಕ್ಕ ಬೇರೆ ಬೇರೆ ಜಾತಿಗೆ ಇವತ್ತು ನಿಗಮ ಮಂಡಳಿ ಇದೆ, ಸರ್ಕಾರದಲ್ಲಿ ದುಡ್ಡು ಬರ್ತಾ ಇದೆ. ನಾವ್ ಯಾಕೆ ಇವತ್ತು ಮಗ್ಗದ ಜನಾಂಗದ ನಿಗಮ ಮಂಡಳಿ ಬೇಕು? ಅದಕ್ಕೊಂದು ಸರ್ಕಾರದ ದುಡ್ಡು ಬೇಕು. ನಮ್ಮ ಸಮುದಾಯದ ಹಿಂದುಳಿದ ಜನರಿಗೆ ಮುಂದ್ ಮುಂದುವರ್ಲಿಕ್ಕೆ ಏನಾದ್ರು ಹಣ ಯಾವುದೇ ಸರ್ಕಾರ ಆಗಿರ್ಬೋದು ಮೀಸಲಿಡ್ರಿ ಅಂತ ನಾವ್ ಯಾಕೆ ಕೇಳಕ್ಕೆ ಧೈರ್ಯ ಮಾಡ್ತಾ ಇಲ್ಲ. ಬರೀ ಆನೆಕಲ್ಲು ಒಂದು ಒನಕೆ ಓಬವ್ವ ಜಯಂತಿ ಮಾಡಿದೀವಪ್ಪ, ಅದೇನೋ ಕಷ್ಟಪಟ್ಟು ಊರೂರೆಲ್ಲ ಸುತ್ತಿ ಒಂದು ಒನಕೆ ಯಶಸ್ವಿಯಾದ ಕಾರ್ಯಕ್ರಮ ಮಾಡಿದ್ದೀವಿ. ಇನ್ನು ಎಷ್ಟು ವರ್ಷ ಹೇಳ್ಕೊಂಡಿರ್ತೀರೋ ಗೊತ್ತಿಲ್ಲ.
ಈಗ ಎರಡ್ ಸಾವಿರದ ಒಂದರಲ್ಲಿ ಮಾಡಿರಂತ ಕಾರ್ಯಕ್ರಮ ನಾವಿನ್ನೊಂದು ಹತ್ತು ವರ್ಷ ಹೇಳ್ಕೊಂಡು ನಂಗೆ ಆಗ್ಬಾರ್ದು. ಇನ್ನೊಂದು ಆತ ಆ ರೀತಿ ಒಂದು ದೊಡ್ಡ ಕಾರ್ಯಕ್ರಮ ಎಲ್ಲರ ಸಹಕಾರದಿಂದ, ಆನೇಕಲ್ಲು ಮತ್ತೆ ಸುತ್ತಮುತ್ತ ಎಲ್ಲರ ಸಹಕಾರದಿಂದ ಒಂದು ಯಶಸ್ವಿಯಾದ ಕಾರ್ಯಕ್ರಮ ನಡೆದೈತೆ. ಆ ತರದ್ದು ಕನಿಷ್ಠ ಒಂದು ಆ ಆ ಕಾರ್ಯಕ್ರಮಗಳು ಆ ಥರ ಮುಂದುವರಿಬೇಕು.
ಆನೇಕಲ್ ಭಾಗದಲ್ಲಿ ಮಗ್ಗದ ಕುಟುಂಬದವರು ಒನಕೆ ಓಬವ್ವನ ಜಯಂತಿ ಮಾಡಿದ್ರಿಂದಾನೇ ಇವತ್ತು ರಾಜ್ಯ ಸರ್ಕಾರಗಳು ಒನಕೆ ಓಬವ್ವನ ಜಯಂತಿನ ಅಧಿಕೃತವಾಗಿ ಆದೇಶ ಮಾಡಿತ್ತು. ಅದಕ್ಕೆಲ್ಲ ನೀವೇ ಕಾರಣೀಭೂತರು. ಅದಕ್ಕೆ ನೀವೆಲ್ಲ ಒಂದು ಶ್ರಮ ನಿಮ್ದೆಲ್ಲ ಇದ್ದೇ ಇದೆ.
ರಾಜ್ಯ ಮಗ್ಗದ ಕುಟುಂಬದ ವತಿಯಿಂದ ಆನೇಕಲ್ ಭಾಗದಲ್ಲಿ ಚಂದಾಪುರದಲ್ಲಿ ನಾವು ಒನಕೆ ಓಬವ್ವನ ಜಯಂತಿನ ಮಾಡಿದ್ದೀವಿ. ಇವತ್ತು ಒನಕೆ ಓಬವ್ವನ ಜಯಂತಿನ ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡಿದ್ದೀವಿ. ಒನಕೆ ಓಬವ್ವನ ಜಯಂತಿಯಿಂದ ನಾವು ನಮ್ಮ ಸಮುದಾಯಗಳಿಗೆ ಏನು ಒಂದು ಮೆಸೇಜ್ ಕಳಿಸ್ತಾ ಇದ್ವಿ ಅಂದರೆ, ನಾವೆಲ್ಲ ಒಗ್ಗಟ್ಟಾಗಬೇಕು ಅಂತ. ಮಗ್ಗದ ಕುಟುಂಬಗಳೇನಿದೆ ನಾವೆಲ್ಲ ಒಗ್ಗಟ್ಟಾಗಬೇಕು. ಮುಂದಿನ ದಿನಗಳೆಲ್ಲ ಒಗ್ಗಟ್ಟಾಗಿ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಮ್ಮ ಕುಟುಂಬಗಳು ದೃಢ ಆಗಬೇಕು ಅಂತಂತೇಳಿ. ಓಬವ್ವ ನಮ್ಮ ಸಮುದಾಯದವಳು, ಬಲಗೈ ಸಮುದಾಯದವಳು. ಒನಕೆ ಓಬವ್ವ ಮಗ್ಗದ ಕುಟುಂಬದ ಮನೆ ಹೆಣ್ಮಗಳು. ಒನಕೆ ಓಬವ್ವನಲ್ಲಿ ಏನು ಶೂರತೆ ವೀರತೆ ಇದೆ ಅದನ್ನೆಲ್ಲ ನಾವು ಮೈಗೂಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಒನಕೆ ಓಬವ್ವನ ಆದರ್ಶವಾಗಿ ತಗೊಂಡು ನಮ್ಮ ಕುಟುಂಬಗಳನ್ನ ಬೆಳೆಸಬೇಕು ಅಂತಂತೇಳಿ ನಾವೆಲ್ಲ ನಮ್ಮ ಕುಟುಂಬಗಳಿಗೆ ನಾನು ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯೆಯಿಂದ ನಾನೊಂದು ಇದನ್ನು ಈ ಒಂದು ಮೀಡಿಯಾದಿಂದ ಸೂಚನೆಯನ್ನು ಕೊಡ್ತಾ ಇದ್ದೀನಿ.
ಮಗ್ಗದ ಕುಟುಂಬದ ವತಿಯಿಂದ ಒನಕೆ ಓಬವ್ವನ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಮೊದಲನೆಯದಾಗಿ ಮಗ ಒನಕೆ ಓಬವ್ವನ ಜಯಂತಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಎರಡು ಸಾವಿರದ ಇಪ್ಪತ್ತೊಂದರಿಂದ ಆನೇಕಲ್ ತಾಲೂಕಿನಲ್ಲಿ ನಿರಂತರವಾಗಿ ಪ್ರತಿ ವರ್ಷವೂ ಸಹ ಆಯೋಜನೆ ಮಾಡಿಕೊಂಡು ಓಬವ್ವನ ಜಯಂತಿ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ಇವತ್ತು ಸಹ ಒನಕೆ ಓಬವ್ವನ ಜಯಂತಿಯನ್ನು ಸರಳ ರೀತಿಯಲ್ಲಿ ಆಯೋಜನೆ ಮಾಡಿದ್ದೀವಿ ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ ಬಗ್ಗೆ ಬಂದಂಥ ಎಲ್ಲ ನನ್ನ ಸಮುದಾಯದ ಬಂಧುಗಳಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಆನೇಕಲ್ ತಾಲೂಕಿನಿಂದ ವತಿಯಿಂದ ಒನಕೆ ಓಬವ್ವನ ಜಯಂತಿ ಸರಳವಾಗಿ ಸುಜಿತವಾಗಿ ಆಚರಣೆ ಮಾಡಿದ್ದೀರಿ.
ಈ ದಿನ ನಮ್ಮ ಎಲ್ಲ ಮಗ್ಗದ ಕುಟುಂಬದ ವತಿಯಿಂದ ಸರಳವಾಗಿ ಒನಕೆ ಓಬವ್ವನ ಜಯಂತಿಯನ್ನು ಆಚರಿಸಿದ್ದೀವಿ. ಪ್ರತಿ ವರ್ಷವೂ ಸಹ ಇದೇ ರೀತಿ ಒನಕೆ ಓಬವ್ವನ ಜಯಂತಿಯನ್ನು ಆಚರಿಸ್ತೀವಿ. ಎಲ್ಲ ಸಾರ್ವಜನಿಕರಿಗೆ ಹಾಗೂ ಎಲ್ಲ ನಮ್ಮ ಕುಟುಂಬದ ಬಂಧುಗಳಿಗೆ ಒನಕೆ ಓಬವ್ವ ಜಯಂತಿಯ ಶುಭಾಶಯಗಳು.
ಇವತ್ತು ಇಡೀ ರಾಜ್ಯಾದ್ಯಂತ ನಡೆಯುತ್ತಿರುವಂತಹ ಒನಕೆ ಓಬವ್ವ ಜಯಂತಿಗೆ ನಾನು ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತೆ ಇಡೀ ಆನೇಕಲ್ ತಾಲೂಕಿನಾದ್ಯಂತ ಮಗ್ಗದ ಕುಟುಂಬದ ಆ ಒಂದು ಸಂಘದ ವತಿಯಿಂದ ಇಲ್ಲಿ ಚಂದಾಪುರ ಟಿ ಎಸ್ ಗಾರ್ಡನ್ ಹೋಟ್ಲಲ್ಲಿ ನಾವು ತುರ್ತಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಬಹಳ ಯಶಸ್ವಿಯಾಗಿ ನಡೆದಿದೆ. ಮತ್ತೆ ಈ ಒಂದು ಮಗ್ಗದ ಕುಟುಂಬದ ಸಂಘದಿಂದ ಹಿಂದೆ ಏನು ನಡೆದಂಥ ಒಂದು ಒನಕೆ ಓಬವ್ವ ಜಯಂತಿ, ಮುಂದೆ ನಾವು ಇದೇ ಜಯಂತಿಯನ್ನ ವಿಜೃಂಭಣೆಯಿಂದ ಮಾಡಲಿಕ್ಕೆ ಈಗೆಲ್ಲ ಮಾತಾಡ್ತೀವಿ ಮತ್ತು ಈ ಕಾರ್ಯಕ್ರಮ ಮುಂದುವರಿಸ್ತೀವಿ. ಮತ್ತೊಮ್ಮೆ ನಾನು ಒನಕೆ ಓಬವ್ವ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ವತಿಯಿಂದ ನಮ್ಮ ಕುಟುಂಬದಿಂದ ಆಯೋಜನೆ ಮಾಡಿದ್ದಂಥ ಒನಕೆ ಓಬವ್ವ ಜಯಂತಿಯನ್ನು ಸರಳವಾಗಿ ತುಂಬ ಶಿಸ್ತುಬದ್ಧವಾಗಿ ಆಚರಣೆ ಮಾಡಿದ್ದೀವಿ. ಈ ಒನಕೆ ಓಬವ್ವ ಜಯಂತಿ ಪ್ರಯುಕ್ತ ಎಲ್ಲರಿಗೂ ಅಭಿನಂದನೆ.